ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ತಾಂಡವ ಹಾಗೆ ಭಾಗ್ಯ ಎದುರು ಬದರಾಗಿದ್ದಾರೆ. ಎದುರು ಬದರಾದರೆ ಆದರೆ ಏನೋ ಆದರೂ ಆದರೆ ಎದುರು ಬದರಾದ ನಂತರ ಏನಾಗೋಯ್ತು, ಏನಾಗೋಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪಾಪ ತಾಂಡವ್ ಎಂಗೇಜ್ಮೆಂಟ್ ಆಯಿತು, ಆದರೆ ತಾಂಡವ್ ಮಾಡಿದ ತಪ್ಪು ತನ್ನ ಫೋನನ್ನು ಶ್ರೇಷ್ಠ ಇರೋ ಜಾಗದಲ್ಲಿ ಬಿಟ್ಟು ಬಂದಿದ್ದು. ತಾಂಡವೇನು ತನ್ನ ಫೋನನ್ನು ಶ್ರೇಷ್ಠ ಇರೋ ಜಾಗದಲ್ಲಿ ಬಿಟ್ಟು ಬಂದ, ಆದರೆ ನಿಶ್ಚಿತಾರ್ಥಕ್ಕೋಸ್ಕರ ಸುಳ್ಳು ಹೇಳಿದ ಶ್ರೇಷ್ಠ ಫೋನ್ ಸಿಕ್ಕಿದ್ರೆ ಸುಮ್ಮನೆ ಬಿಡ್ತಾಳ? ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ ಫೋನ್ ಕಾಲ್ಸ್ ಇದೆ, ಮೆಸೇಜ್ ಇದೆ ಅಂತ. ಹಾಗಾಗಿ I am so lucky ಅಂತ ಅಂದ್ಕೊಂಡು ಫೋನ್ನ ಇಟ್ಕೋತಾಳೆ. ಫೈನಲಿ ಫೋನ್ ತನ್ನ ಹತ್ರ ಇದೆ ಅನ್ನೋ ವಿಷಯನ ಕೂಡ ತಾಂಡವ್ ಹತ್ರ ಮುಚ್ಚಿಡೋ ಪ್ರಯತ್ನ ಮಾಡ್ತಾಳೆ. ಯಾಕಂದರೆ ಆ ಫೋನ್ ಸಿಕ್ಕಿದ್ರೆ ಇವತ್ತೇ ನೋಡಿ ಮನೆಗೆ ಹೋಗ್ಬಿಡ್ತದ ಅನ್ನೋ ಕಾರಣಕ್ಕೆ. ಅದೇ ಇವತ್ತು ನೋಡಿಲ್ಲ ಅಂದರೆ ನಾಳೆನೇ ಇಟ್ಕೊಂಡು ಈ ಫೋನಲ್ಲಿ ಒಂದು ದೊಡ್ಡ ಧಮಾಕ ಮಾಡಬೇಕು ಅಂತ ಅಂದ್ಕೊಂಡು ಶ್ರೇಷ್ಠ ಡಿಸೈಡ್ ಮಾಡಿದಾಳೆ. ಈ ಕಡೆ ತನ್ವಿ ಗೆಲುವಾಗ್ತಾಳೆ, ಆರಾಮಾಗ್ತಾಳೆ. ಆದರೆ ಕುಸುಮ ಅವ್ರಿಗೆ ಆಘಾತ ಆಗತ್ತೆ. ತಮ್ಮ ಮಗ ಯಾವುದೋ ಕೆಲಸದಲ್ಲಿ ಸಿಕ್ಕಾಕೊಂಡಿರ್ಬೋದು, ಖಂಡಿತ ಮಕ್ಕಳಿಗೆ ಈ ರೀತಿ ಆಗಿದೆ ಅಂತ ಗೊತ್ತಾಗಿದ್ರೆ ಅವನು ಬರದೇ ಇರ್ತಿರ್ಲಿಲ್ಲ ಅಂತ ಮಗನ ಪರ ಬ್ಯಾಟಿಂಗ್ ಮಾಡ್ತಿರ್ತಾರೆ. ಆಗ ಗುಂಡನ ಕೊಡೋ ಟ್ವಿಸ್ಟ್ ಅವರನ್ನು ಶಾಕ್ಗೆ ಒಳಗ ಒಳ ಮಾಡುತ್ತೆ. Because Gundanna ನಾನು ಅಷ್ಟು ಹತ್ತು ಕರೆದ್ರು ಕೇಳಿಕೊಂಡ್ರು ಗುಂಡಣ್ಣ ಬನ್ನಿ ಅಂತಿದ್ದಾರೆ ಅಂದರೂ ಕೂಡ ಅಮ್ಮ ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಪಪ್ಪ ಬರಲೇ ಇಲ್ಲ ಗೊತ್ತಾ ಅಜ್ಜಿ, ಪಪ್ಪಂಗೆ ನಾವು ಇಷ್ಟನೇ ಇಲ್ಲ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದ್ದೆ ಕುಸುಮ ಅವರು, ಇನ್ಯಾವುದೇ ಕಾರಣಕ್ಕೂ ಯಾರೂ ಕೂಡ ಅವನಿಗೆ ಕಾಲ್ ಮಾಡಬಾರ್ದು, ನಾನು ಹೇಳ್ತಾ ಇದ್ದೀನಿ, ಇನ್ನು ಅವ್ನು ಬರುವ ಅವಶ್ಯಕತೆ ಇಲ್ಲ, ನಮ್ಮ ಮಕ್ಕಳನ್ನ ನಾವೇ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಜೊತೆಗೆ ಊಟನೂ ಕೂಡ ಮಾಡೋದು ಬಿಡ್ತಾರೆ. ಆದರೆ ಮನೆಯವರು ಹಾಗೆ ಭಾಗ್ಯ ಎಲ್ಲರೂ ಫೋರ್ಸ್ಫುಲಿ ಊಟ ಮಾಡಿಸ್ತಾರೆ. ನಂತರ ಪೂಜಾಗೆ ಅಮ್ಮ ಕ್ವಶನ್ ಕೂಡ ಕೊಡ್ತಾರೆ, ಆ ತಾಂಡವ್ ಏನು ಮಾಡ್ತಿದ್ದಾನೆ, ಎಲ್ಲಿದ್ದಾನೆ ಎಲ್ಲನೂ ಕೂಡ ನಾಳೆ ಒಳಗೆ ತಿಳ್ಕೊಬೇಕು ಅಂತ. ಈ ಕಡೆ ಪೂಜಾ ಕೂಡ ಹೌದು, ಇನ್ನು ಸುಮ್ಮನೆ ಕೂತ್ರೆ ಆಗೋದಿಲ್ಲ ಅಂತ ಅವಳು ಕೂಡ ನಿರ್ಧಾರ ಮಾಡ್ತಾಳೆ. ಆ ಕಡೆ ತಾಂಡವ್ಗೆ ಫೋನ್ ಇಲ್ಲ ಅನ್ನೋದು ಗೊತ್ತಾಗ್ತದಾಗೆ ನನ್ನ ಫೋನ್ಗೆ ಕಾಲ್ ಮಾಡಿದಾಗ ಅದು ಶ್ರೇಷ್ಠ ಬಳಿ ಇರೋದು ಗೊತ್ತಾಗತ್ತೆ. ಶ್ರೇಷ್ಠ ಅಂತೂ ನಂಗೆ ಗೊತ್ತೇ ಇರಲಿಲ್ಲ ತಾಂಡವ್, ಈಗ ನೋಡಿದೆ, ನಾಳೆ ಆಫೀಸಿಗೆ ಬರ್ಬೇಕಾದ್ರೆ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ನಂತರ ಆ ಫೋನ್ನ ಇಟ್ಕೊಂಡು ಏನು ಡ್ರಾಮಾ ಮಾಡೋಕೆ ಹೊರಟಿದ್ದಾಳೆ ಶ್ರೇಷ್ಠ. ಖಂಡಿತ ಆ ಫೋನ್ನ ಇಟ್ಕೊಂಡು ಒಂದು ಮೆಗಾ ಡ್ರಾಮಾನೇ ಮಾಡೋಕ್ಕೆ ರೆಡಿ ಆಗ್ತಿದ್ದಾಳೆ ಶ್ರೇಷ್ಠ. ಆಲ್ರೆಡಿ ಅದರ ಮೊದಲು ಪ್ರಾರಂಭಿಸಿದ್ದಾಗಿದೆ. ಇನ್ನೇನೇ ಇದ್ರೂ ಬೆಳಗ್ಗೆ ಆಗ್ತಿದ್ದಂಗೆ ಒರಿಜಿನಲ್ ಪ್ಲೇ ಶುರುವಾಗುತ್ತೆ. ಬೆಳಗ್ಗೆ ಆಗ್ತದಂತ ಶ್ರೇಷ್ಠ ತನ್ನ ಆಟನ ಶುರು ಮಾಡ್ಕೋತಾಳೆ. ಅವಳು ಆನ್ the way ಬೆಂಗಳೂರಿಗೆ ಬರ್ತಿದ್ದಾಳೆ ಊರಿಂದ. ಅಷ್ಟರಲ್ಲಿ ಈ ಕಡೆ ಬರ್ತಿರೋ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾನೆ. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡ್ತಾ ತಾಂಡವ್ಗೆ ಒಂದು ಬಿಗ್ ಶಾಕ್ ಕೊಡ್ತಿದ್ದಾಳೆ ಶ್ರೇಷ್ಠ. ತಾಂಡವ್, ನಿನಗೆ ಒಂದು ಮೆಸೇಜ್ ತಲುಪಿಸ್ಬೇಕಿತ್ತು. ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅಂತಿದ್ದಾಗ ಏನಾಗಿದೆ, ಏನು ಹೇಳ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಹೌದು ತಾಂಡವ್, ನಾನು ಫೋನ್ನ ನೋಡಿದಾಗ ಈಗ ನೋಡಿದೆ, ಆಗ ಮೆಸೇಜ್ ಬಂದಿತ್ತು ಭಾಗ್ಯದಿಂದ. ಹಾಗಾಗಿ ವಿಷಯ ಗೊತ್ತಾಯಿತು. ತಕ್ಷಣ ವಿಷಯನ ನಿನಗೆ ತಿಳಿಸ್ಬೇಕು ಅಂತ ಕಾಲ್ ಮಾಡಿ ಹೇಳ್ತಿದ್ದೇನೆ. ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅಂತ, ಅವಳಿಗೆ ಹುಷಾರಿಲ್ಲ ಅಂತ ಮೆಸೇಜ್ ಮಾಡಿದ್ರು ಅಂತದಾಗ ಈ ಕಡೆ ತಾಂಡವ್ ಕೈ ಕಾಲೇ ನಡ್ ಶುರು ಆಗ್ಬಿಡುತ್ತೆ. ಕೈ ಕಾಲು ಮೂವ್ ಮಾಡೋದೇ ನಿಲ್ಲಿಸ್ಬಿಡ್ತಾನೆ. ಅಷ್ಟು ಶಾಕ್ ಆಗುತ್ತೆ, ಅಷ್ಟು ಪ್ರೆಷರ್ ಆಗುತ್ತೆ, ಫ್ರಸ್ಟ್ರೇಟ್ ಮಾಡ್ಕೋತಾನೆ. Because ತನ್ನ ಮುದ್ದು ಮಗಳು, ಪ್ರೀತಿಯ ಮುದ್ದು ಮಗಳು ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಕೇಳಿ ನಂತರ ಎಲ್ಲ ನಂಗೆ ತನ್ವಿಗೆ ಆಕ್ಸಿಡೆಂಟ್ ಆಗಿದೆಯಾ ಅಂತ ಅನ್ಕೋತಿದ್ದಾಗೆ ಅವನು ತನ್ವಿ ಮೇಲೆ ರೇಗಿತು, ತನ್ವಿ ಮೇಲೆ ಕೋಪ ಮಾಡ್ಕೊಂಡಿದ್ದು. ನಂತರ ತನ್ವಿ, ನೀವು ನಮ್ಮ ಪಪ್ಪ ಅಲ್ಲ, I hate you ಪಪ್ಪ, ನೀವು ಸರಿ ಇಲ್ಲ, ನಿಮಗೆ ನಾವು ಬೇಕಾಗಿಲ್ಲ ಅಂತ ಹೇಳಿದ್ದು, ಹತ್ಕೊಂಡು ಹೋಗಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡುತ್ತೆ. ಮೊದಲು ನನ್ನ ಮಗಳನ್ನ ನೋಡಲೇಬೇಕು ಅಂತ ಹೇಳಿ ಓಡೋಡಿ ಬರ್ತಿದ್ದಾನೆ. ನಂತರ ಈ ಕಡೆ ತನ್ವಿಗೆ ಹುಷಾರಾಗಿದೆ. ತನ್ವಿನ ಮನೆಗೆ ಕಳಿಸಿದ್ದಾರೆ. ಮನೆ ಕಳಿಸಿರೋ ತನ್ವಿ ತುಂಬ ಸಪ್ಪೆಯಾಗಿ ಕುತ್ಕೊಂಡಿದ್ದಾಳೆ. ಗುಂಡಣ್ಣ ಹೋಮ್ವರ್ಕ್ ಮಾಡ್ತಿದ್ರೆ ಕಿಟಕಿ ಹತ್ರನೇ ಕುತ್ಕೊಂಡು ಹೊರಗಡೆ ನೋಡ್ತಿದ್ದಾಳೆ ತನ್ವಿ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾಳೆ ಹಣ್ಣು ಹಾಲನ್ನು ತಗೊಂಡು. ತಗೋ ತನ್ವಿ ಪುಟ್ಟ, ಹಣ್ಣು ಹಾಲು ಅಂದಾಗ ಈಗ ತಾನೇ ಬ್ರೇಕ್ಫಾಸ್ಟ್ ಮಾಡಿದೆ ಅಲ್ವಾ ಅಂದಾಗ, ಅದು ಬ್ರೇಕ್ಫಾಸ್ಟ್, ಈಗ ಹಣ್ಣು ಮತ್ತು ಹಾಲು ಡಾಕ್ಟರ್ ಹೇಳಿದಾರಲ್ವ ನೀನು ಚೆನ್ನಾಗಿ ತಿನ್ನಬೇಕು ಅಂತ, ನನ್ನ ಮುದ್ದು ಬಂಗಾರ ತಗೋ ತನ್ವಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಪ್ಪನ ಕಾರ್ ಬರುತ್ತೆ. ಅರ್ಜೆಂಟಲ್ಲಿ ಅಪ್ಪ ಬರ್ತಿರೋದನ್ನು ನೋಡ್ತಾಳೆ, ತುಂಬ ಸಿಟ್ಟಾಗ್ತಾಳೆ. ಇವ್ರಾಗಿ ಬರ್ತಿದ್ದಾರೆ, ಇವ್ರನ್ನ ಯಾರು ಕಲ್ತಿದ್ದು ಅಂತ ಕೋಪ ಮಾಡ್ಕೋತಿದ್ದಾಗೆ ಈ ಕಡೆ ಭಾಗ್ಯ ಯಾರು ಅಂತ ನೋಡ್ತಾಳೆ. ಅವಳಿಗೆ ಗೊತ್ತಾಗತ್ತೆ ತಾಂಡವ್ ಬರ್ತಿರೋದು. ಯಾಕೆ ಬರ್ತಿದ್ದಾರೆ ಇವರು ಅಂತ ಕೋಪ ಮಾಡ್ಕೋತಿದ್ರೆ, ಅಯ್ಯೋ ಪುಟ್ಟ, ನೀನು ನೋಡೋಕೆ ಬರ್ತಿದಾರಮ್ಮ, ಅದಕ್ಕೆ ಈ ರೀತಿ ಎಲ್ಲ ಯಾಕೆ ಕೋಪ ಮಾಡ್ಕೋತಿದ್ಯಾ ಅಂದಾಗ, ಇಲ್ಲ ಅವ್ರು ಬರಬಾರ್ದು, ಯಾಕೆ ಬರಬೇಕು ನೋಡೋಕ್ಕೆ ಅಂದಾಗ, ಅದೇ ಪುಟ್ಟ ನೀನು ನೋಡಬೇಕು ಅಂತ ಅನ್ಸತ್ತಲ್ವಾ, ಅದಕ್ಕೋಸ್ಕರ ಬರ್ತಿದ್ದಾರೆ ಅಂತ ಭಾಗ್ಯ ಹೇಳಿದಕ್ಕೆ, ಹೌದಾ, ಹಾಗಿದ್ದಿದ್ರೆ ಅವರು ನಿನ್ನೆನೇ ಬಂದಿರ್ತಿದ್ರು, ಇವಾಗ ಬರ್ತಾ ಇರಲಿಲ್ಲ ಅಂತ ಹೇಳಿದಾಗ, ಏನೋ ಒಂದು ಕೆಲಸದಲ್ಲಿ ಸಿಕ್ಕಾಕೊಂಡಿರ್ಬಹುದಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಗೊತ್ತಾಗಿರೋದಿಲ್ಲ ಅಂತ ಹೇಳಿದಕ್ಕೆ ಇಲ್ಲ, ಅವ್ರಿಗೆ ನಾವಂದರೆ ಇಷ್ಟ ಇಲ್ಲ, I hate my papa, ನಾವಂದರೆ ಅವ್ರಿಗೆ ಇಷ್ಟ ಇಲ್ಲ, ನನಗೆ ಅವ್ರು ಕಂಡ್ರೆ ಇಷ್ಟ ಇಲ್ಲ, ಅವ್ರು ಒಳ್ಳೆಯವರಲ್ಲ, ನನಗೆ ಅವ್ರು ಬೇಕಾಗಿಲ್ಲ, ಅವ್ರು ನನ್ನ ನೋಡೋಕೆ ಬರಬಾರ್ದು ಅಂತ ಹೇಳ್ತಿದ್ರು. ಈ ಕಡೆ ಭಾಗ್ಯ ಕನ್ವಿನ್ಸ್ ಮಾಡೋಕೆ ಹೋದಾಗ ಇಲ್ಲ, ಅವ್ರು ಒಳ್ಳೆಯವರಲ್ಲ, ಅವ್ರು ನನಗೆ ಹೊಡಿತಾರೆ, ನನಗೆ ಬೈತಾರೆ ಅಂತ ಹೇಳಿ ಕಿಟಾರ್ ಅಂತ ಕಿರ್ಚ್ಕೋತಿದ್ದಾಳೆ, ಚೀರ್ಕೋತಿದ್ದಾಳೆ, ಹುಚ್ಚಿಡ್ತದೆ. ಯಾವುದೇ ಕಾರಣಕ್ಕೂ ನನ್ಗೆ ಯಾರೂ ಕೂಡ ನೋಡೋಕೆ ಬರಬಾರ್ದು, ನನ್ಗೆ ಯಾರು ನೋಡೋಕೆ ಬರೋದು ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ತಕ್ಷಣ ಈ ಕಡೆ ಭಾಗ್ಯಗೆ ಅರ್ಥ ಆಗ್ಬಿಡುತ್ತೆ, ಯಾವಾಗ ಹೊಡಿತಾರೆ ಬೈತಾರೆ ಅಂದ ತಕ್ಷಣ ಡಾಕ್ಟರ್ ಹೇಳಿದ ಮಾತು ಅವಳಿಗೆ ದೇಹಕ್ಕಿಂತ ಮನ್ಸಿಗಾಗಿರೋ ಗಾಯ ಜಾಸ್ತಿ ಆಗಿದೆ ಅಂತ. ಜೊತೆಗೆ ಕನ್ವರ್ಸ್ಕೊಂಡು ಪಪ್ಪ ಒಳ್ಳೆಯವರಲ್ಲ ಕೆಟ್ಟವರು ಅಂತ ಹೇಳಿ ಕನ್ವರ್ಸಿ ಅವಳ ಪ್ರಜ್ಞೆ ತಪ್ಪಿದಾಗ ಅದನ್ನು ಕೂಡ ಭಾಗ್ಯ ನೆನಪು ಮಾಡ್ಕೋತಾಳೆ. ತಾಂಡವ್ ಏನೋ ಮಾಡಿದ್ದಾರೆ ಅನ್ನೋದು ಅವಳಿಗೆ ಅರ್ಥ ಆಗ್ಬಿಡುತ್ತೆ. ನಂತರ ಈ ಕಡೆ ತಾಂಡವ್ ಬಂದಿದೆ, ಡೋರ್ನ ಡವ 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 ಅಂತ ತಟ್ತಾ ಇದ್ದಾರೆ ಮಗಳು ನೋಡೋ ಕಾತರಕ್ಕೆ. ಫೈನಲಿ ನಾಲ್ಕೈದು ಬಾರಿ ತಟ್ಟದ ನಂತರ ಕುಸುಮ ಡೋರು ಓಪನ್ ಮಾಡಿದ ತಕ್ಷಣ ನಾನು ನನ್ನ ಮಗಳನ್ನ ತನ್ವೆ ನೋಡ್ಬೇಕಮ್ಮ, ಜಾಗ ಬಿಡು ಅಂತ ಹೇಳಿ ಒಳಗಡೆ ಬರೋಕ್ಕೆ ಹೋದರೆ ಈ ಕಡೆ ಬರೋಕ್ಕೆ ಬಿಡುವುದೇ ಇಲ್ಲ ಕುಸುಮ. ಯಾರು ನೀವು, ಎಲ್ಲಿಗೆ ಬರ್ತಿದ್ದೀರಾ, ಯಾರು ಬೇಕಾಗಿತ್ತು ನಿಮಗೆ ಅಂತಂದ್ರೆ ಈ ಕಡೆ ಏನಮ್ಮ ಇದ್ಯಾವ್ದಿದು ನಾಟಕ, ಇದು ಯಾವಾಗಲೂ ಆಡ್ತೀಯಲ್ಲ ಹಾಗೆ ಅಂತ ಅಂದ್ಕೊಂಡಿದ್ಯಾ, ದಯವಿಟ್ಟು ಸುಮ್ಮನೆ ಬಿಟ್ಬಿಡು, ಈ ಕಡೆ ಬಂದ್ಬಿಡು, ನಾನು ನನ್ನ ಮಗಳನ್ನ ತನ್ವಿ ನೋಡಬೇಕು ಅಂದಾಗ ಯಾರಿದ್ದಾರೆ ಪಾಪ, ನೀವು ಅಡ್ರೆಸ್ ತಪ್ಪಿ ಬಂದಿರಬೇಕು, ನಿಮ್ಗೆ ಗೊತ್ತಿಲ್ಲ ಅನ್ಸತ್ತೆ, ನಿಮ್ಗೆ ಬೇಕಾಗಿರೋರು ಇಲ್ಲ ಇಲ್ಲ, ದಯವಿಟ್ಟು ಹೊರಡ್ಬೋದು ಅಂತ ಹೇಳ್ತಿದ್ದಾರೆ. ಏನಮ್ಮ ಇದು ಹೊಸ ನಾಟಕ, ನಾನು ನನ್ನ ಮಗಳನ್ನ ನೋಡಲೇಬೇಕು, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ನೀನು, ಅರ್ಥ ಇಲ್ದಿರೋ ರೀತಿ. ಈಗ ನಾನು ನಿನ್ನ ಮಾತುಗಳನ್ನೆಲ್ಲ ಕೇಳ್ಕೊಂಡಿರೋಕೆ ಆಗೋದಿಲ್ಲ, ನಾನು ನನ್ನ ಮಗಳನ್ನ ನೋಡೇ ತಿರ್ತೀನಿ ಅಂತಿದ್ದಾಗ ಈ ಕಡೆ ಬಾಗ್ಲನ್ನ ಹುಚ್ಕೊಳ್ಳೋಕೆ ಮುಂದಾಗ್ಬಿಡ್ತಾರೆ. ತಕ್ಷಣ ಅಮ್ಮ ಡೋರ್ನ ಕ್ಲೋಸ್ ಮಾಡ್ತಾ ಇದ್ರು, ತಕ್ಷಣ ಓಪನ್ ಮಾಡಿ, ಅಮ್ಮ ಇವತ್ತು ನನ್ನ ಮಗಳನ್ನ ನೋಡೋಕೆ ನೀನೇ ತಡೆಯೋಕೆ ಬಂದರೂ ಸರಿನಾ, ನಿನ್ನ ಮಾತು ಕೂಡ ಕೇಳೋದಿಲ್ಲ, ನನ್ನ ಮಗಳನ್ನ ನೋಡೇ ತೀರ್ತೀನಿ ಅಂತ ಅಮ್ಮನ್ನೇ ದಬ್ಬಿ ಈ ಕಡೆ ಒಳಗಡೆ ನುಗ್ತಿದ್ದಾಗ ಈ ಕಡೆ ಭಾಗ್ಯ ಬಂದು ಅತ್ತೆನ ಇಟ್ಕೋತಾರೆ. ನಂತರ ಈ ಕಡೆ ಭಾಗ್ಯ ತಾಂಡವನ ತಡೀತಾರೆ. ಏನು ಅತ್ತೆನೇ ಆಲ್ರೆಡಿ ನಿಮಗೆ ಮೂರನೇವ್ರಾಗ್ಬಿಟ್ರ, ಹಾಗಿದ್ರೆ ಕೇಳ್ಕೊಳ್ಳಿ, ನನ್ನ ಮಗಳನ್ನ ನಾನು ಜನ್ಮ ಕೊಟ್ಟಿದ್ದೇನೆ, ಅವಳ ಅಮ್ಮ ನಾನು, ನಾನು ಹೇಳ್ತಿದ್ದೇನೆ, ಯಾವುದೇ ಕಾರಣಕ್ಕೂ ತನ್ವಿನ ನೀವು ನೋಡೋಕ್ಕಾಗೋದಿಲ್ಲ, ತನ್ವಿನ ನೋಡೋಕೆ ಬಿಡೋದಿಲ್ಲ, ತನ್ವಿನ ನೀವು ನೋಡಬಾರ್ದು ಅಂತ. ಏನು ಮಾತಾಡ್ತಿದ್ಯಾ ನೀನು? ನನ್ನ ಅಪ್ಪ ನನ್ನ ಮಗಳನ್ನ ನೋಡಲೇಬೇಕು ಅಂದಾಗ ಹೌದಾ, ನೋಡಬೇಕು ಅನ್ನೋರು ನೆನ್ನೆನೇ ಬರ್ಬೋದಿತ್ತಲ್ವ, ಇವಾಗ ಬರ್ತಿದ್ರ? ಆ ಒಂದು ಹಾಸ್ಪಿಟಲ್ ಅಮೌಂಟ್ನ ಪೇ ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ವಿ, ಬೇರೆ ಯಾರೋ ಬಂದು ಪೇ ಮಾಡಬೇಕಾಯಿತು. ಆಗ ಅಪ್ಪನ ಅನ್ಸ್ಕೊಂಡು ಅವ್ರಿಗೆ ಎಲ್ಲಿ ಹೋಗಿದ್ರು, ಕಾಲೆಲ್ಲ ಯಾಕೆ ರಿಸೀವ್ ಮಾಡಲಿಲ್ವೋ ಅಂದಾಗ ಬೇಕು ಅಂತಲೇ ರಿಸೀವ್ ಮಾಡಲಿಲ್ಲ, ಇದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾಗೆ ನಾನು ಫೋನ್ನ ರಿಸೀವ್ ಮಾಡಲಿಲ್ಲ, ಇದನ್ನೆಲ್ಲ ಆಗಿದ್ದೆ ನಿನ್ನಿಂದ, ನೀನು ಆ ರೀತಿ ಮಾಡಿದ್ರಿಂದಾನೇ ನಾನು ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದಾರೆ ತಾಂಡವ್. ಹೌದಾ? ಏನೇ ಆದರೂ ಕೂಡ ಎಲ್ಲದಕ್ಕೂ ಕಾರಣ ನಾನೇ ಅಲ್ವಾ? ಸುಮ್ಮನೆ ರೀ, ನೀವು ಏನೇ ತಪ್ಪು ಮಾಡಲಿ ಎಲ್ಲದಕ್ಕೂ ಈ ಭಾಗ್ಯ ಹೆಸರು ತೊಗೊಂಡ್ಬಿಡೋದು. ನೀವು ಮಾಡಿರೋ ತಪ್ಪಿಗೆಲ್ಲ ನನ್ನನ್ನೇ ಕಾರಣ ಮಾಡಿಬಿಡೋದು. ಬಾಯಿ ಮುಚ್ಕೊಂಡಿರಿ, ನಿಮ್ಮ ಮಾತುಗಳನ್ನೆಲ್ಲ ಕೇಳ್ಕೊಂಡು ಇರೋದಿಲ್ಲ ನಾನು ಅಂತ ಹೇಳಿ ಮಾತಿಗೆ ಮಾತು ಏಟಿಗೆ ಎದುರೇಟನ್ನು ಕೊಡ್ತಿದ್ದಾಳೆ ಭಾಗ್ಯ ತಾಂಡವ್ಗೆ. ಈ ಕಡೆ ಸುನಂದವರು ಹಾಗೆ ಕುಸುಮ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಬೊಟ್ಟು ಮಾಡಿ ತೋರಿಸಿ ಇಬ್ಬರೂ ಕೂಡ ಇಬ್ಬರ ಮೇಲೆ ಜುಟಾಪಟಿ ಮಾಡ್ತಾ ಜಗಳ ಮಾಡ್ಕೋತಿದ್ದಾರೆ ತನ್ವಿಗೋಸ್ಕರ. ಆ ಕಡೆ ಶ್ರೇಷ್ಠ ಬಯಸಿದ್ದು ಕೂಡ ಇದೆ, ಇದೇ ಆಗಬೇಕು ಅಂತ ಅವಳು ಈ ರೀತಿ ಮಾಡಿದ್ದು. ಅವಳು ಅಂದ್ಕೊಂಡಾಗೆ ಇಲ್ಲಿ ಒಂದು ಮೆಗಾ ಡ್ರಾಮಾನೇ ನಡೀತಾ ಇದೆ. ಫೈನಲಿ ಭಾಗ್ಯ ಎಷ್ಟೇ ವಾದ ಮಾಡಿದ್ರು ಕೂಡ ನನ್ನ ಮಗಳನ್ನ ನೋಡೇ ನೋಡ್ತೀನಿ ಅಂತ ಹೇಳಿ ತಾಂಡವ್ ಎಲ್ಲರನ್ನೂ ಬಿಟ್ಟು ಮೇಲ್ಗಡೆ ಹೊರಟೆ ಬಿಡ್ತಾನೆ. ಅಷ್ಟರಲ್ಲಿ ಆಲ್ರೆಡಿ ತನ್ವಿ ಬರ್ತಿರ್ತಾಳೆ. ತನ್ವಿನ ನೋಡ್ತಿದ್ದಾಗೆ ತನ್ವಿ ಪುಟ್ಟ ಅಂತ ಹೋಗಿ ಅಪ್ಕೊಂಡ್ರೆ ತಳ್ಳೇ ಬಿಡ್ತಾಳೆ, ನೂಕೇ ಬಿಡ್ತಾಳೆ ತನ್ವಿ. ಏನು ಈಗ ಯಾಕೆ ಬಂದಿದ್ರಾ? ನೀವಂದರೆ ನಂಗೆ ಇಷ್ಟ ಅಲ್ಲ, ನಿಮಗೆ ನಮಗಿಂತ ತ ಶ್ರೇಷ್ಠ ಆಂಟಿನೇ ಹೆಚ್ಚಾಗೋದು, ಇಲ್ಲಿಂದ ಹೊರಡ್ತಾರೆ ಅಂತ ಹೇಳೇ ಬಿಡ್ತಾಳೆ, ಶಾಕ್ ಕೊಟ್ಟೇ ಬಿಡ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.